ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಮೊನ್ನೆ ಮೆಂತ್ಯ ಮುದ್ದೆ ಮಾಡೋದು ಹೇಗೆ ಅನ್ನೋ ವಿಡಿಯೋನ ಹಾಕಿದ್ದೆ. ಆ ಮೆಂತ್ಯ ಮುದ್ದೆ ಮಾಡಲಿಕ್ಕೆ ಹಿಟ್ಟನ್ನು ನಾವು ಹೇಗೆ ರೆಡಿ ಮಾಡಬೇಕು, ಹಾಗೆ ಏನೆಲ್ಲ ಹಾಕ್ತೀವಿ ಅನ್ನೋದನ್ನು ಇವತ್ತು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ನಾನು ಬೆಳಗ್ಗೆನೇ ಜವೆ ಗೋಧಿ, ಉದ್ದಿನಕಾಳು, ಮೆಂತ್ಯ ಹಾಗೆ ಅಕ್ಕಿ ಇಷ್ಟನ್ನು ನೀಟಾಗೆಲ್ಲ ತೊಳ್ಕೊಂಡು ಒಂದು ಬಿಸಿಲಿಗೆ ನೀಟಾಗೆಲ್ಲ ಒಣಗಿಸ್ಕೊಂಡಿದ್ದೀನಿ. ಈಗ ಇವುಗಳನ್ನೆಲ್ಲ ಒಂದೊಂದಾಗಿ ನೀಟಾಗೆಲ್ಲ ಹುರ್ಕೋಬೇಕು. ಅದಕ್ಕಾಗಿ ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ನೋಡಿ ನಾನು ಮೊದಲು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇವು ರಾಜಮುಡಿ ಅಕ್ಕಿ, ಕೆಂಪಕ್ಕಿ ಬರ್ತಾವಲ್ಲ ಅವು, ಅವನ್ನ 1 kg ತೊಗೊಂಡಿದ್ದೀನಿ. ಈಗ ಇವನ್ನ ಒಂದು 5 ನಿಮಿಷ ಹಾಗೆ ಎಲ್ಲ ನೀಟಾಗಿ ಹುರ್ಕೋಬೇಕು. ನೋಡಿ, ಈ ಥರ ಇದೆ ಅಕ್ಕಿ. ಈಗ ಇದು ಹುರಿದಾದ್ಮೇಲೆ ಇನ್ನೊಂದು ಪಾತ್ರೆಗೆ ನಾನು ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಮತ್ತೊಂದು ಸಾರಿ ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ 1 kg ಒಂದೇ ಸರಿ ಹಾಕಿ ಹುರಿಯೋಕ್ಕಾಗಲ್ಲ. ಒಂದೇ ಸರಿ ಹಾಕಿದರೆ ಜಾಸ್ತಿ ಆಗಿಬಿಡ್ತವೆ, ನೀಟಾಗಿ ಹುರಿಯೋಕ್ಕಾಗಲ್ಲ. ಹಾಗಾಗಿ 2 ಸರಿ ಹಾಕ್ಕೊಂಡು ಈ ಥರ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಇದು ಆಗಿದೆ. ಈಗ ಇದನ್ನು ಸಹ ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇದ್ರ ನೆಕ್ಸ್ಟು ನಾನು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯನ ಅರ್ಧ kg ತೊಗೊಂಡಿದ್ದೀನಿ. 1 kg ಅಕ್ಕಿ, ಅರ್ಧ kg ಮೆಂತ್ಯ. ಇವನ್ನು ಸಹ ಎಲ್ಲ ಒಂದು 5 ನಿಮಿಷ ಹಾಗೆ ಹುರ್ಕೋಬೇಕು. ನೋಡಿ, ಇದಾಗಿದೆ. ಈಗ ಇದನ್ನು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ಮೆಂತ್ಯ ಉಳಿದಿತ್ತು, ಅವನು ಸಹ ಹೀಗೆ ಹುರ್ಕೊಂಡು ಅವನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಉದ್ದಿನಕಾಳು ಕಪ್ಪಗಿದ್ದಾವೆ. ಇವು ಸಿಗಲಿಲ್ಲ ಅಂದರೆ ಉದ್ದಿನ ಬೇಳೆನೂ ಸಹ ಹಾಕ್ಕೋಬೋದು. ಇವು ಹಾಕೋದ್ರಿಂದ ತುಂಬಾ ದೇಹಕ್ಕೆ ಒಳ್ಳೆಯದು. ಏಕೆಂದರೆ ಇದರಲ್ಲಿ ಫೈಬರ್ ಕಂಟೆಂಟು ತುಂಬ ಜಾಸ್ತಿ ಇರುತ್ತೆ. ಕೆಲವರಿಗೆ ಉದ್ದಿನ ಬೇಳೆ, ಉದ್ದಿನ ಕಾಳು ಅಂತಂದರೆ ಅದರಿಂದ ತುಂಬ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅಂದ್ಕೊಳ್ತಾರೆ. ಆ ಥರದ ಸಮಸ್ಯೆ ಆಗಲ್ಲ ಇದರಿಂದ. ನಾವು ಸೋಡಾ ಅತಿಯಾಗಿ ಬಳಸೋದ್ರಿಂದ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಈ ಉದ್ದಿನ ಕಾಳನ್ನು ಏಕೆ ಬಳಸ್ತಾರೆ ಅಂದರೆ, ನಿಶಕ್ತಿ ಇರೋರಿಗೆ ಡಾಕ್ಟರ್ಗಳೇ ಹೇಳ್ತಾರೆ, ಉದ್ದಿನಬೇಳೆ ಪಾಯಸ, ಉದ್ದಿನ ವಡೆ, ಹಾಗೆ ಇದು ಹೆಚ್ಚು ಹೆಚ್ಚಾಗಿ ದೋಸೆಗೆ ಮತ್ತು ಇಡ್ಲಿಗೆ ಎಲ್ಲ ಬಳಸಿ ಉದ್ದಿನ ಬೇಳೆನ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇದಕ್ಕೆ 1/4 kg ಆಗುವಷ್ಟು ಉದ್ದಿನ ಕಾಳನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಇವು ಜವೆ ಗೋಧಿ, ನಾರ್ಮಲ್ ಗೋಧಿ ಅಲ್ಲ. ಇವನು ಸಹ 1 kg ತೊಗೊಂಡಿದ್ದೀನಿ. ಇವನು ಒಂದು 5 ನಿಮಿಷ ಹಾಗೆ ಹುರ್ಕೋಬೇಕು. ನೋಡಿ, ಈಗ ಒಂದು ಟೈಮ್ ಆಗಿದೆ. ಇನ್ನೊಂದು ಟೈಮು ಸಹ ಹಾಕ್ಕೊಂಡು ಅವನು ಎಲ್ಲ ನೀಟಾಗಿ ಹುರ್ಕೊಳ್ತೀನಿ. ನೋಡಿ, ಈಗ ಇವನ್ನೆಲ್ಲ ಹುರಿದಾಗಿದೆ. ಈಗ ಲಾಸ್ಟಿಗೆ ಟೇಸ್ಟಿಗೋಸ್ಕರ ಒಂದು 7ರಿಂದ 8 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ಇವನ್ನೆಲ್ಲ ಹುರ್ಕೊಂಡಾದಮೇಲೆ ಒಂದು ಮರಕ್ಕೆ ಹಾಕಿ ಸ್ವಲ್ಪ ಹೊತ್ತು ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಇದ್ರ ಜೊತೆಗೆ ಬೇಕು ಅಂದರೆ ಡ್ರೈ ಫ್ರೂಟ್ಸ್ಗಳನ್ನು ಸಹ ಸೇರಿಸ್ಕೋಬೋದು. ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾ. ಅದನ್ನು ಹಾಕಿ ಮಿಷಿನಿಗೆ ತೊಗೊಂಡೋದ್ರೆ ಮಿಷಿನ್ ಅಲ್ಲಿ ಅಂಟ್ಕೊಳ್ತವೆ ಮಿಷಿನಲ್ಲಿ, ಹಾಗಾಗಿ ಅವ್ರುಗಳು ಬೈತಾರೆ. ನಾವು ಮನೇಲೇ ಬೇಕಿದ್ದರೆ ಪುಡಿ ಮಾಡಿಕೊಂಡು ಮುದ್ದೆ ಮಾಡುವಾಗ ಅದನ್ನು ಬೆರೆಸ್ಕೊಂಡು ಮಾಡೋದ್ರಿಂದ ಇನ್ನೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ, ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. Thank you.